ಕರಿಬೇವಿನ ಎಲೆಯ ಆರೋಗ್ಯದ ಲಾಭಗಳನ್ನು ಕುರಿತಾಗಿ ಮಾಹಿತಿಗಳನ್ನು ನೋಡೋಣ. ಕರಿಬೇವಿನ ಎಲೆ ಯಾವೆಲ್ಲ ಪೋಷಕ ಅಂಶಗಳನ್ನು ಒಳಗೊಂಡಿದೆ ಅಂತಕ್ಕಂಥದ್ದನ್ನು ನೋಡೋದಾದರೆ, vitamin C, calcium, iron, riboflavin, thiamine, zinc ಹಾಗೂ ಸ್ವಲ್ಪ ಪ್ರಮಾಣದಲ್ಲಿ ಫೈಬರ್ನ ಅಂಶವನ್ನು ಕೂಡ ಇದು ಒಳಗೊಂಡಿರ್ತಕ್ಕಂಥದ್ದು. ಈ ಎಲ್ಲ ಪೋಷಕ ತತ್ವಗಳನ್ನು ಹೊಂದಿರತಕ್ಕಂಥ ಕರಿಬೇವು ಸರ್ವೇ ಸಾಮಾನ್ಯವಾಗಿ ಉತ್ತರದಿಂದ ದಕ್ಷಿಣದವರೆಗೂ, ಪೂರ್ವದಿಂದ ಪಶ್ಚಿಮದವರೆಗೂ ಭಾರತದ ಎಲ್ಲ ಕಡೆಗಳಲ್ಲೂ ಕೂಡ ಸಾಂಪ್ರದಾಯಿಕವಾಗಿ ಬಳಸ್ತಕ್ಕಂಥ ಒಂದು ಆಹಾರ ಪದಾರ್ಥವಾಗಿರ್ತಕ್ಕಂಥದ್ದು. ಎಲ್ಲರೂ ಕೂಡ ಒಗ್ಗರಣೆಗೆ ಕರಿಬೇವನ್ನು ಉಪಯೋಗಿಸ್ತಾರೆ. ಭಾರತದ ವಿಭಿನ್ನ ಭಾಗಗಳಲ್ಲಿ ವಿಭಿನ್ನ ಪ್ರಕಾರದ ಆಹಾರಗಳನ್ನು ತಯಾರಿಸ್ತಾರೆ. ದಕ್ಷಿಣ ಕರ್ನಾಟಕದ ಆಹಾರ ಪದ್ಧತಿನೇ ಬೇರೆ, ಉತ್ತರ ಕರ್ನಾಟಕದ ಆಹಾರ ಪದ್ಧತಿನೇ ಬೇರೆ. ಉತ್ತರ ಕರ್ನಾಟಕದಲ್ಲಿ ವಿಭಿನ್ನ ಪ್ರಕಾರದ ಪಲ್ಯ, ರೊಟ್ಟಿ, ಚಟ್ನಿ ಇವುಗಳನ್ನೆಲ್ಲ ಮಾಡಿದ್ರೆ, ದಕ್ಷಿಣ ಕರ್ನಾಟಕದಲ್ಲಿ ಅನ್ನದ ವಿಭಿನ್ನ ಪ್ರಕಾರದ ಖಾದ್ಯಗಳನ್ನು, ಚಿತ್ರಾನ್ನ, ಪುಳಿಯೋಗರೆ, ಮೊಸರನ್ನ, ಆಮೇಲೆ ಚೌಚೌ ಬಾತು, ಆಮೇಲೆ ಏನು ಹೇಳ್ತಾರೆ ವಾಂಗಿ ಬಾತು, ಟೊಮಾಟೊ ಬಾತು, ಹೀಗೆ ಈ ಥರದ್ದೆಲ್ಲ ಆ ಒಂದು ಆಹಾರಗಳನ್ನು ಮಾಡಲಾಗ್ತದೆ. ಆದರೆ ಯಾವುದೇ ಆಹಾರವನ್ನು ತೆಗೆದುಕೊಳ್ಳಿ, ಕರಿಬೇವಿಲ್ಲದೆ ಅವರು ಆಹಾರಗಳನ್ನು ಮಾಡೋದಿಲ್ಲ. ಕರಿಬೇವಿನ ಸೊಪ್ಪು ಒಗ್ಗರಣೆಗೆ ಬಹಳ ಅತ್ಯಗತ್ಯವಾಗಿ ಎಲ್ಲರೂ ಬಳಸೇ ಬಳಸ್ತಾರೆ. ಹಾಗಿದ್ರೆ ಇದನ್ನು ಬಳಸಲಿಕ್ಕೆ ಇಷ್ಟೆಲ್ಲ ಒಂದು ಮಹತ್ವ ಇದ್ದಾಗ ಅದರ ಒಂದು ಆರೋಗ್ಯದ ಲಾಭಗಳನ್ನು ಕೂಡ ನೋಡೋಣ. ಇದು ರುಚಿಯನ್ನು ಕೂಡ ಹೆಚ್ಚಿಸುತ್ತೆ, ಅದರ ಜೊತೆಗೆ ನಮ್ಮ ಆರೋಗ್ಯವನ್ನು ಕೂಡ ಗಟ್ಟಿಗೊಳಿಸುತ್ತೆ. ಹೇಗೆ ಅಂದರೆ, ಇದರಲ್ಲಿರ್ತಕ್ಕಂಥ ಕ್ಯಾಲ್ಸಿಯಂ ನಮ್ಮ ಬೋನ್ಸ್ಗಳನ್ನು, ಅಸ್ಥಿಮಂಡಲವನ್ನು ತುಂಬ ಚೆನ್ನಾಗಿ ಗಟ್ಟಿಗೊಳಿಸುತ್ತೆ. ಮನುಷ್ಯನ ಶರೀರದಲ್ಲಿ ಅಸ್ಥಿಮಂಡಲದ ಆ ಒಂದು ಬಲ ಕಮ್ಮಿ ಆದಾಗ ಆಸ್ಟಿಯೋ ಅರ್ಥರೈಟಿಸು, ರೊಮಟೈಡ್ ಅರ್ಥರೈಟಿಸು ಅಂತಕ್ಕಂಥ ಕಾಯಿಲೆಗಳು ಬರ್ತವೆ. ಬೋನ್ ಡೆನ್ಸಿಟಿ ಕಮ್ಮಿ ಆಯಿತು ಅಂತ ಹೇಳಿದ್ರೆ ಶರೀರದಲ್ಲಿ ಸುಸ್ತು, ನಿಶಕ್ತಿ, ನಿತ್ರಾಣ ವ್ಯವಸ್ಥೆ ಹೆಚ್ಚಾಗುತ್ತೆ. ಅದಕ್ಕೆ ಇದರಲ್ಲಿ ಕ್ಯಾಲ್ಸಿಯಂ ಅಂಶ ಇರೋದ್ರಿಂದ ಅಂತಹ ಎಲ್ಲ ಒಂದು ದೈಹಿಕವಾಗಿರ್ತಕ್ಕಂಥ ಆ ಒಂದು ನಿಶಕ್ತಿಯನ್ನು ದೂರ ಮಾಡೋದ್ರ ಜೊತೆಗೆ ನಮ್ಮ ದೇಹದಲ್ಲಿರ್ತಕ್ಕಂಥ ಕ್ಯಾಲ್ಸಿಯಂ ವ್ಯವಸ್ಥೆಯನ್ನು ಇದು ಬ್ಯಾಲೆನ್ಸ್ ಆಗಿ ಸಮತೋಲನದಲ್ಲಿ ಇಡತಕ್ಕಂಥ ಶಕ್ತಿಯನ್ನು ಹೊಂದಿದೆ.
ಇನ್ನು ಇದಾದಮೇಲೆ ಇದು ಮಾಂಸಖಂಡಗಳ ಶಕ್ತಿಯನ್ನು ಕೂಡ ವೃದ್ಧಿಸುತ್ತೆ. ಯಾಕೆ ಅಂತ ಹೇಳಿದ್ರೆ ಇದರಲ್ಲಿರ್ತಕ್ಕಂಥ ಮೈಕ್ರೋ ನ್ಯೂಟ್ರಿಷನ್ಸ್ ಹಾಗೂ ಇದರಲ್ಲಿರ್ತಕ್ಕಂಥ ಕ್ಯಾಲ್ಸಿಯಂ ಮತ್ತು ವಿಟಮಿನ್ ಸಿ ಅಂಶ ಜೊತೆಗೆ ಐರನ್ ಅಂಶ ಮಾಂಸಖಂಡಗಳ ಬಲವರ್ಧನೆಗೆ ಸಹಕಾರವನ್ನು ಕೊಡ್ತವೆ. ಮಾಂಸಖಂಡಗಳು ಸ್ಟ್ರಾಂಗ್ ಆಗಲಿಕ್ಕೆ ಇದು ಸಹಕಾರಿಯಾಗಿ ಕೆಲಸ ಮಾಡ್ತದೆ. ಇನ್ನು ಈ ಕರಿಬೇವಿನ ಸೇವನೆಯಿಂದಾಗಿ ಕಣ್ಣಿನ ಆರೋಗ್ಯ ಚೆನ್ನಾಗಿರುತ್ತೆ. ಕಣ್ಣಿಗೆ ಬೇಕಾಗಿರ್ತಕ್ಕಂಥ ಪೋಷಕ ಸತ್ವಗಳು ಇದರಲ್ಲಿ ಇರೋದ್ರಿಂದ ಕಣ್ಣಿನ ಆರೋಗ್ಯ ಬಹಳ ಚೆನ್ನಾಗಿರುತ್ತೆ. ವಿಷನ್ ಪವರ್ ಅಂತ ಏನು ಬರುತ್ತಲ್ಲ, ದೂರದೃಷ್ಟಿ ದೋಷ, ಸಮೀಪ ದೃಷ್ಟಿ ದೋಷ ಇವೆಲ್ಲವೂ ಕೂಡ ಬರದೇ ಇರೋ ರೀತಿಯಲ್ಲಿ ನಮ್ಮನ್ನು ಇದು ರಕ್ಷಣೆ ಮಾಡುತ್ತೆ. ಜೊತೆಗೆ ಇದನ್ನು ಆ್ಯಂಟಿ ಡಯಾಬಿಟಿಸ್ ಅಂತಲೇ ಹೇಳ್ಬೋದು. ಇದನ್ನು ನಾವು ಬೆಳಗ್ಗೆ ಒಂದು 4ರಿಂದ 6 ಎಲೆ ಖಾಲಿ ಹೊಟ್ಟೆಯಲ್ಲಿ ಸೇವನೆ ಮಾಡೋದ್ರಿಂದ ನಮ್ಮ ರಕ್ತದಲ್ಲಿರ್ತಕ್ಕಂಥ ಗ್ಲೂಕೋಸಿನ ಪ್ರಮಾಣ ಸಂಪೂರ್ಣವಾಗಿ ಕಮ್ಮಿ ಆಗ್ತಾ ಬರ್ತದೆ. ಇದು ನಮ್ಮ ಪ್ಯಾಂಕ್ರಿಯಾಸ್ ಗ್ರಂಥಿಯನ್ನು ಕ್ರಿಯಾಶೀಲಗೊಳಿಸಿ ಬೀಟಾ ಜೀವಕೋಶಗಳನ್ನು ಕ್ರಿಯಾಶೀಲಗೊಳಿಸೋದ್ರೊಂದಿಗೆ ಇನ್ಸುಲಿನ್ ಉತ್ಪತ್ತಿಯನ್ನು ಸಮತೋಲನದಲ್ಲಿರಿಸ್ತಕ್ಕಂಥ ಒಂದು ದಿವ್ಯ ಶಕ್ತಿಯಾಗಿ ಕೆಲಸ ಮಾಡುತ್ತೆ. ಹಾಗೆಯೇ ಈ ಕರಿಬೇವಿನ ಉಪಯೋಗವನ್ನು ನೋಡ್ತಾ ಹೋದರೆ ಇದು ನರನಾಡಗಳಲ್ಲಿ ಕಟ್ಟಿಕೊಂಡಿರ್ತಕ್ಕಂಥ ಬ್ಲಾಕೇಜಸ್, ಅದಕ್ಕೆ ಆಧುನಿಕ ವೈಜ್ಞಾನಿಕ ಭಾಷೆಯಲ್ಲಿ ಟ್ರೈಗ್ಲಿಸರೈಡ್, ಕೊಲೆಸ್ಟ್ರಾಲ್, LDL, VLDL ಅಂತೆಲ್ಲ ಹೇಳ್ತಾರೆ. LDL, VLDL ಅಂತ ಹೇಳಿದ್ರೆ ಏನು? Low density lipoprotein, very low density lipoprotein ಅಂತ. ಅವುಗಳನ್ನೆಲ್ಲವನ್ನೂ ಕೂಡ ಇದು ಏನು ಮಾಡುತ್ತೆ ಅಂದರೆ ಕಡಿಮೆ ಮಾಡುತ್ತೆ, ಸಮತೋಲನದಲ್ಲಿಡುತ್ತದೆ. ಅಂದರೆ ನಮ್ಮ ಲಿಪಿಡ್ ಪ್ರೊಫೈಲ್ ಮತ್ತು ಲಿವರ್ ಪ್ರೊಫೈಲನ್ನು ಇದು ಕ್ರಿಯಾಶೀಲಗೊಳಿಸುತ್ತೆ. ಇದೇನು ಮಾಡುತ್ತೆ? ನಮ್ಮ ಲಿಪಿಡ್ ಪ್ರೊಫೈಲ್ ಮತ್ತು ಲಿವರ್ ಪ್ರೊಫೈಲನ್ನು ಬ್ಯಾಲೆನ್ಸ್ ಇಡುತ್ತೆ. ಇದರಿಂದ ಶರೀರದಲ್ಲಿ ಕೆಟ್ಟ ಕೊಬ್ಬಿನ ಅಂಶಗಳು ಏನಾಗ್ತವೆ? ಕಡಿಮೆ ಆಗ್ತವೆ. ಆ ಒಂದು ಕೆಟ್ಟ ಕೊಬ್ಬಿನ ಅಂಶ ಕಮ್ಮಿ ಆದಾಗ ಕಾರ್ನರಿ ಆರ್ಟರಿ ಡಿಸೀಸ್ಗಳಿಂದ ನಮ್ಮ ದೇಹವನ್ನು ನಾವು ರಕ್ಷಣೆ ಮಾಡ್ಕೊಳ್ಬೋದು, ಹೃದಯವನ್ನು ನಾವು ರಕ್ಷಣೆ ಮಾಡ್ಕೊಳ್ಬೋದು. ಕಾರ್ನರಿ ಆರ್ಟರಿ ಡಿಸೀಸ್ ಆಗಿರ್ಬೋದು, ಹೃದಯಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ತೊಂದರೆಗಳಾಗಿರ್ಬೋದು, ಅವೆಲ್ಲವುಗಳು ಕೂಡ ಕಮ್ಮಿ ಆಗ್ತವೆ. ಜೊತೆಗೆ ಇದು ಕೊಲೆಸ್ಟ್ರಾಲ್, ಟ್ರೈಗ್ಲಿಸರೈಡ್ ಕಮ್ಮಿ ಮಾಡೋದ್ರಿಂದ BP, ಅಧಿಕ ರಕ್ತದ ಒತ್ತಡಕ್ಕೂ ಕೂಡ ಇದು ಸಂಪೂರ್ಣವಾಗಿ ನಿವಾರಣೆಯ ಶಕ್ತಿಯನ್ನು ತುಂಬುತ್ತದೆ. ಅಧಿಕ ರಕ್ತದ ಒತ್ತಡವನ್ನು ನಿವಾರಿಸ್ತಕ್ಕಂಥ ಶಕ್ತಿಯಾಗಿ ಕೆಲಸ ಮಾಡುತ್ತೆ. ಹಾಗೆಯೇ ಸ್ಕಿನ್ ಹೆಲ್ತ್ಗೆ, ಚರ್ಮದ ಆರೋಗ್ಯಕ್ಕೆ ಕರಿಬೇವು ಒಳ್ಳೆಯದು. ಕರಿಬೇವನ್ನು ಚೆನ್ನಾಗಿ ನುಣ್ಣಗೆ ಅರೆದು ಪೇಸ್ಟ್ ತಯಾರಿಸಿ ಅದನ್ನು ನಿಂಬೆ ರಸದಲ್ಲಿ ಮಿಶ್ರಣ ಮಾಡಿ ತಲೆಯಿಂದ ಪಾದದವರೆಗೆ ಹಚ್ಚಿ ಒಂದು ಅರ್ಧ ಗಂಟೆ ಆದಮೇಲೆ ಸ್ನಾನ ಮಾಡೋದ್ರಿಂದ ಚರ್ಮದಲ್ಲಿರ್ತಕ್ಕಂಥ ಆ ಒಂದು ರಿಂಕಲ್ಸ್ಗಳು ಕಮ್ಮಿ ಆಗ್ತವೆ. ಚರ್ಮದಲ್ಲಿ ಮೊಡವೆಗಳು, ಗುಳ್ಳೆಗಳೇನಾದರೂ ಆಗ್ತಾ ಇದ್ರೆ ಅವು ಕಮ್ಮಿ ಆಗ್ತವೆ. ಚರ್ಮದಲ್ಲಿರ್ತಕ್ಕಂಥ ಕಪ್ಪು ಕಲೆಗಳು ಕಮ್ಮಿ ಆಗ್ತವೆ. ಇಷ್ಟೆಲ್ಲ ಚರ್ಮದ ಆರೋಗ್ಯವನ್ನು ಇದು ಕಾಪಾಡುತ್ತೆ. ಬೆವರಿನ ವಾಸನೆ ಬರ್ತಾ ಇದ್ರೆ ಅದು ಕೂಡ ಕಮ್ಮಿ ಆಗುತ್ತೆ. ಎಷ್ಟು ದಿವಸ ಮಾಡಬೇಕು? ಒಂದು 2ರಿಂದ 3 ತಿಂಗಳು ಮಾಡ್ಬೋದು. ಇನ್ನು ಇದಾದ ಮೇಲೆ ಇದರ ಎಲೆಗಳ ಸೇವನೆಯಿಂದಾಗಿ ನಮ್ಮ ಹೊಟ್ಟೆಲಿರ್ತಕ್ಕಂಥ pH value balance ಇರುತ್ತೆ, ಗ್ಯಾಸ್ಟ್ರಿಕ್ ಅಸಿಡಿಟಿ ಸಮಸ್ಯೆ ಗುಣ ಆಗ್ತದೆ. ಈ ಎಲೆಯ ಜೊತೆಗೆ ನೀವೇನು ಮಾಡಬೇಕಂದ್ರೆ ಸ್ವಲ್ಪ ಪ್ರಮಾಣದಲ್ಲಿ ಹಸಿ ಶುಂಠಿ, ಅಂದರೆ ಒಂದು ಅರ್ಧ ತೊಲೆಯಿಂದ 1 ತೊಲೆ ಹಸಿ ಶುಂಠಿ, ಒಂದು ಸ್ವಲ್ಪ ಸೈಂಧವ ಲವಣವನ್ನು ಹಾಕಿ ಮೂರು ಸೇರಿಸಿ ಬೆಳಗ್ಗೆ ಖಾಲಿ ಹೊಟ್ಟೆಲಿ ಅಗದು ಅಗದು ಸೇವನೆ ಮಾಡಬೇಕು. ಇದು ನಿಮ್ಮ ಜೀರ್ಣಾಂಗ ವ್ಯವಸ್ಥೆಯನ್ನು ಕ್ರಿಯಾಶೀಲಗೊಳಿಸಿ ಹಾಗೂ ಮಲವಿಸರ್ಜನೆ ಸರಿಯಾಗಿ ಆಗ್ತಕ್ಕಂಥ ಶಕ್ತಿಯನ್ನು ಕರುಳಿಗೆ ಇದು ಹೆಚ್ಚಿಸುತ್ತೆ. ಇನ್ನು ಇದ್ರ ಜೊತೆಗೆ ಕೂದಲಿಗೆ ಅತ್ಯದ್ಭುತವಾಗಿರ್ತಕ್ಕಂಥ ಲಾಭವನ್ನು ಇದು ಕೊಡ್ತದೆ. ಏನು ಅಂದರೆ ಇದರ ಒಂದು ಪೇಸ್ಟನ್ನು ನಿಂಬೆ ರಸದೊಂದಿಗೆ ಅರೆದು ತಲೆಗೆ ಹಚ್ಚಿ ಒಂದು ತಾಸಿನ ನಂತರ ಸ್ನಾನ ಮಾಡೋದ್ರಿಂದ ಹೇರ್ ಫಾಲಿಂಗ್ ಆಗೋದು, ಆಮೇಲೆ ಹೇರ್ ಕಟ್ ಆಗೋದು, ಮಧ್ಯೆ ಮಧ್ಯೆ ಸ್ಪ್ಲಿಟ್ ಆಗೋದು, ಕಟ್ ಆಗೋದು, ಆಮೇಲೆ ಹೊಟ್ಟಾಗೋದು ತಲೆಯಲ್ಲಿ, ನೆರೆ ಕೂದಲಿನ ಸಮಸ್ಯೆ, ಇವೆಲ್ಲ ಸರಿಯಾಗ್ತವೆ. ನೆರೆ ಕೂದಲಿನ ಸಮಸ್ಯೆಗೆ ಶಾಶ್ವತ ಪರಿಹಾರ ಅಂತ ಹೇಳ್ಬೋದು. ಇದೇನು ಮಾಡುತ್ತೆ, ಹೇರ್ ರೂಟ್ಸಲ್ಲಿರ್ತಕ್ಕಂಥ ಮೆಲನಿನ್ ಆ ಒಂದು ಅಂಶವನ್ನು ಬ್ಯಾಲೆನ್ಸ್ ಆಗಿಸಿ, ಆಮೇಲೆ ಮೆಲನಿನ್ ಸೆಕ್ರೇಷನನ್ನು ಕ್ರಿಯಾಶೀಲಗೊಳಿಸಿ ಹೇರನ್ನು, ಕೂದಲುಗಳನ್ನು ಬೇರ್ನಿಂದನೇ ಸರಿ ಮಾಡುತ್ತೆ. ಆದರೆ ಒಂದೇ ದಿವಸಕ್ಕಾಗಲ್ಲ, ಒಂದು 3-4 ತಿಂಗಳು ನಿರಂತರವಾಗಿ ಇದನ್ನು ಉಪಯೋಗಿಸ್ಬೇಕು. ಜೊತೆಗೆ ಆದ್ಮೇಲೆ ಏನು ಅಂದರೆ ಈ ಕರಿಬೇವಿನ ಸೊಪ್ಪನ್ನು ನಾವು ಹೇಗೆಲ್ಲ ಬಳಸ್ಬೋದು, ಫೇಸ್ ಪ್ಯಾಕ್ ಆಗಿನೂ ಕೂಡ ಬಳಸ್ಬೋದು. ಕರಿಬೇವಿನ ಸೊಪ್ಪು ಪ್ಲಸ್ ಅಲೋವೆರಾ ಎರಡೂ ಸಮ ಪ್ರಮಾಣದಲ್ಲಿ ಬೆರೆಸಿ ಪೇಸ್ಟ್ ತಯಾರಿಸ್ಕೊಳ್ಳಿ. ಮುಖಕ್ಕೆ ಹಚ್ಕೊಂಡು ಒಂದು ತಾಸು ನಂತರ ತೊಳಿರಿ ಮುಖ. ಎಷ್ಟು ಬ್ಯೂಟಿ ಪಾರ್ಲರಿಗೆ ಹೋದರೂ ಕೂಡ ಏನು ಬ್ರೈಟ್ನೆಸ್ ಬರದೇ ಇದ್ದರೆ ಇದರಲ್ಲಿ ಫಳಫಳ ಹೊಳಿತದೆ, ಮುಖ ಫಳಫಳ ಹೊಳಿತದೆ, ಕಾಂತಿ ಹೆಚ್ಚಾಗುತ್ತೆ, ಚರ್ಮದಲ್ಲಿರ್ತಕ್ಕಂಥ ಡಾರ್ಕ್ ಸರ್ಕಲ್ಗಳು ಆಮೇಲೆ ರಿಂಕಲ್ಸ್ಗಳು ದೂರ ಆಗ್ತವೆ, ಪಿಗ್ಮೆಂಟೇಷನ್ ಎಲ್ಲ ಕಮ್ಮಿ ಆಗ್ತಾ ಬರ್ತದೆ. ಇಷ್ಟು. ಇನ್ನು ಇದಾದಮೇಲೆ ಇದೇ ಕರಿಬೇವಿನ ಸೊಪ್ಪನ್ನು ನಾವು ಸೇವನೆ ಮಾಡೋದ್ರಿಂದ ನಮ್ಮಲ್ಲಿ ರಕ್ತಹೀನತೆಯ ಸಮಸ್ಯೆ ಗುಣ ಆಗ್ತದೆ. ಈ ಕರಿಬೇವಿನ ಸೊಪ್ಪಿನ ಎಲೆಗಳ 4ರಿಂದ 6 ಎಲೆಗಳನ್ನು ಒಂದು 10 ಒಣ ದ್ರಾಕ್ಷಿಯ ಜೊತೆಗೆ, ನೆನೆಸಿರ್ತಕ್ಕಂಥ ಒಣ ದ್ರಾಕ್ಷಿ ಜೊತೆಗೆ ಸೇವನೆ ಮಾಡೋದ್ರಿಂದ ರಕ್ತಹೀನತೆಯ ಸಮಸ್ಯೆ ಸಂಪೂರ್ಣವಾಗಿ ದೂರ ಆಗುತ್ತೆ. ಜೊತೆಗೆ ಕರಿಬೇವಿನ ಸೊಪ್ಪಿನ ಸೇವನೆಯಿಂದಾಗಿ ರೋಗ ಪ್ರತಿರೋಧಕ ಶಕ್ತಿ ಗಟ್ಟಿಯಾಗಿ ನಮ್ಮ ಜೀವನದಲ್ಲಿ 100 ವರ್ಷದ ಆರೋಗ್ಯ ಗಟ್ಟಿಯಾಗುತ್ತೆ. ಯಾಕಂದರೆ ರೋಗ ಪ್ರತಿರೋಧಕ ಶಕ್ತಿನೇ ನಮ್ಮ ಆಯಸ್ಸಿಗೆ ಶಕ್ತಿ, ಮೂಲ ಶಕ್ತಿ. ಹಾಗಾಗಿ ರೋಗ ಪ್ರತಿರೋಧಕ ಶಕ್ತಿ ಹೆಚ್ಚಾಗ್ಲಿಕ್ಕೆ ಕಾರಣ ಏನು? ಇದರಲ್ಲಿ ವಿಟಮಿನ್ ಸಿ ಅಂಶ ಇದೆ, ಕ್ಯಾಲ್ಸಿಯಂ ಅಂಶ ಇದೆ, ಹಾಗೆಯೇ ಎಲ್ಲ ಮಿನರಲ್ಸ್ಗಳ ಒಂದು ಸಮೂಹ ಇದು ಆಗಿರೋದ್ರಿಂದ ಈ ಒಂದು ಮಿನರಲ್ಸ್ಗಳು ನಮ್ಮ ಶರೀರಕ್ಕೆ ಬೇಕಾಗಿರ್ತಕ್ಕಂಥ ಪೋಷಣೆಯನ್ನು ನೀಡೋದ್ರ ಜೊತೆಗೆ ನಮ್ಮ ಆಯಸ್ಸನ್ನು ಕೂಡ ವೃದ್ಧಿಸ್ತಕ್ಕಂಥ ಶಕ್ತಿ ಆಗ್ತವೆ ಅಂತಕ್ಕಂಥ ಮಾತನ್ನು ಹೇಳ್ತಾ ಈ ಕರಿಬೇವನ್ನು ಬಳಸ್ಕೋಬೇಕು. ಕರಿಬೇವನ್ನು ನಿರಂತರವಾಗಿ ಅಡಿಗೆಯಲ್ಲಿ ಬಳಸ್ತೀರ, ಆದರೆ ಔಷಧಿ ಪ್ರಮಾಣದಲ್ಲಿ ಔಷಧಿ ರೂಪದಲ್ಲಿ ಬಳಸಬೇಕು ಅಂದರೆ ಬೆಳಗ್ಗೆ ಖಾಲಿ ಹೊಟ್ಟೆಯಲ್ಲಿ 4ರಿಂದ 6 ಎಲೆಗಳನ್ನು ಸೇವನೆ ಮಾಡಬೇಕು. ಮಕ್ಕಳಿದ್ರೆ 2ರಿಂದ 3 ಸೇವನೆ ಮಾಡ್ಬೋದು. ಹಾಗೆಯೇ ಎಷ್ಟು ದಿವಸಗಳ ಕಾಲ ಇದನ್ನು ಸೇವನೆ ಮಾಡಬೇಕಂದ್ರೆ 3 ತಿಂಗಳುಗಳ ಕಾಲ ಸೇವನೆ ಮಾಡಬೇಕು. 3 ತಿಂಗಳುಗಳ ಕಾಲ. ಆಮೇಲೆ ಯಾವುದೇ ಮನೆ ಮದ್ದನ್ನಾಗಲಿ ನಿರಂತರ ಸೇವನೆ ಮಾಡೋದು ಅಷ್ಟೊಂದು ಸಮಂಜಸ ಆಗೋದಿಲ್ಲ. ಅದನ್ನು ನೀವು ಮತ್ತೆ ನಿರಂತರವಾಗಿ ಸೇವನೆ ಮಾಡಬೇಕು ಅನ್ನಿಸ್ತಂದ್ರೆ ಒಂದು 2 ತಿಂಗಳು ಗ್ಯಾಪ್ ಬಿಟ್ಟು ಮತ್ತೆ 3 ತಿಂಗಳು ಅದನ್ನು ಸೇವನೆ ಮಾಡ್ಬೋದು. ಇಷ್ಟೆಲ್ಲ ಆರೋಗ್ಯದ ಲಾಭಗಳನ್ನು ಹೊಂದಿರತಕ್ಕಂಥ ಕರಿಬೇವನ್ನು ಕೆಲವು ಜನ ಏನು ಮಾಡ್ತಾರೆ, ಆಹಾರದಲ್ಲಿ ಹಾಕಿದರೂ ಕೂಡ ಅದನ್ನ ತೆಗೆದು ಪಕ್ಕಕ್ಕೆ ಇಡ್ತಾರೆ. ಹಾಗೆಲ್ಲ ಮಾಡಬಾರ್ದು. ಮನೆಯಲ್ಲಿ ದೊಡ್ಡವರು ಮೊದಲು ಈ ಅಭ್ಯಾಸವನ್ನು ಬಿಡಬೇಕು. ಯಾಕಂದ್ರೆ ನಿಮ್ಮನ್ನು ನೋಡಿ ನಿಮ್ಮ ಮಕ್ಕಳು ಕಲಿತಿರ್ತಾರೆ. ಅದಕ್ಕಾಗಿ ಕರಿಬೇವಿನ ಸೊಪ್ಪನ್ನು ಆಹಾರದಿಂದ ಬೇರ್ಪಡಿಸಿ ತಿನ್ನೋದು ಬಹಳ ಒಂದು ಕೆಟ್ಟ ಅಭ್ಯಾಸ. ಅದನ್ನು ನೀವು ಯಾವತ್ತೂ ಮಾಡಕ್ಕೆ ಹೋಗಬಾರ್ದು. ಅದರಲ್ಲಿ ಒಳ್ಳೆ ಪೋಷಕಾಂಶಗಳಿದಾವೆ, ಅದನ್ನು ಉಪಯೋಗಿಸ್ಕೊಳ್ಳಿ ಅಂತಕ್ಕಂಥ ಮಾತನ್ನು ಹೇಳ್ತಾ, ಆತ್ಮೀಯರೇ, ಗುಣವಾಗದ ಕಠಿಣ ಕಾಯಿಲೆಗಳಿಗೆ ಯೋಗದಲ್ಲಿ ಆಯುರ್ವೇದದಲ್ಲಿ ಪರಿಹಾರ ಇದೆ. ಕಂಡುಕೊಳ್ಳುವ ಪ್ರಯತ್ನವನ್ನಷ್ಟೇ ನಾವು ಮಾಡಬೇಕು. ಹಾಗೆಯೇ ನೀವಿನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಫೇಸ್ಬುಕ್ಕಲ್ಲೂ ಕೂಡ ಪೇಜ್ ಇದೆ, ಆಯುರ್ವೇದ ಟಿಪ್ಸ್ ಇನ್ ಕನ್ನಡ ಅಂತ, ಅಲ್ಲೂ ಕೂಡ ತಾವು ನಮ್ಮನ್ನು ಫಾಲೋ ಮಾಡ್ಬೋದು. ತಮ್ಮೆಲ್ಲರಿಗೂ ಭಕ್ತಿಯ ಶರಣು ಶರಣಾರ್ಥಿಗಳು.